ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋವನ್ನು ಶುಕ್ರವಾರ ಪೂಜೆದೊಂದಿಗೆ ಶುರು ಮಾಡ್ತಾ ಇದ್ದೀನಿ. ಬನ್ನಿ, ಅನ್ನದಿಂದ ಟೊಮೊಟೊವನ್ನು ಸೇರಿಸಿ ಹಪ್ಪಳವನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಅನ್ನದ tomato ಹಪ್ಪಳ ಅಂತ ಹೇಳ್ಬೋದು. ಇದನ್ನ ಈ ವಿಡಿಯೋವನ್ನು ಕೊನೆ ತನಕ ನೋಡಿ. ಬನ್ನಿ, ಹೇಗೆ ಮಾಡೋದಂತ ನೋಡೋಣ. ಒಂದು 5 tomato ಹಣ್ಣು ತೊಗೊಂಡಿದ್ದೀನಿ. ಅವನು ಚೆನ್ನಾಗಿ ವಾಶ್ ಮಾಡಿಕೊಂಡು ಈಗ ಕಟ್ ಮಾಡ್ಕೊಂಡಿದ್ದೀನಿ.
1 ಕಪ್ ಅಕ್ಕಿ ತೊಗೊಂಡಿದ್ದೀನಿ, ಇಷ್ಟೇ ಸಾಕು. 1 ಕಪ್ ಅಕ್ಕಿ ತೊಗೊಂಡಿದ್ದೀನಿ. ಇದೇ ಕಪ್ಪಲ್ಲಿ ನೀರನ್ನು ಹಾಕ್ಬಿಟ್ಟು ಕುಕ್ಕರ್ಗೆ ಇಡ್ತಾಯಿದ್ದೀನಿ.
4 ಕಪ್ ನೀರು ಹಾಕ್ತಾಯಿದ್ದೀನಿ.
ಮೆತ್ತಗೆ ಅದು ಬೇಯ್ಕೊಳ್ಬೇಕು. ಬನ್ನಿ, ಈಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಕ್ಕಿಯನ್ನು ಚೆನ್ನಾಗಿ ವಾಶ್ ಮಾಡಿಕೊಂಡು ಕುಕ್ಕರ್ಗೆ ಹಾಕ್ತಾಯಿದ್ದೀನಿ. ಈಗ ರುಬ್ಕೊಳ್ತಾ ಇದ್ದೀನಿ. ಈಗ ಅಕ್ಕಿಯನ್ನು ತಗೊಂಡು ಚೆನ್ನಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ನಾನು ಸೊಸೂಟಿ ಅಕ್ಕಿ ತೊಗೊಂಡಿದ್ದೀನಿ, ಯಾವ ಅಕ್ಕಿ ಆದರೂ ತೊಗೋಬೋದು. ಈಗ
1 ಕಪ್ ಅಕ್ಕಿಗೆ 4 ಕಪ್ ನೀರು ತಗೊಳ್ತಾ ಇದ್ದೀನಿ. ಅದೇ ಕಪ್ಪಲ್ಲೇ ತೆಗೆದುಕೊಳ್ತಾ ಇದ್ದೀನಿ.
4. ಈಗ ಇದು tomato ಮಿಕ್ಸಿ ಮಾಡ್ಕೊಂಡಿದ್ನೆಲ್ಲ, ಇದನ್ನು ಹಾಕ್ತಾಯಿದ್ದೀನಿ ನೋಡಿ. ಇದು ಒಂದು ಸ್ವಲ್ಪ ಹಾಕ್ಬಿಟ್ರೆ ಕರೆಕ್ಟ್ ಆಗುತ್ತೆ.
ಏನಾದರೂ ತೆಳ್ಳಗಾದರೆ ಗಾಬರಿ ಹಾಕಬೇಡ್ರಿ, ಹೆದರ್ಕೋಬೇಡಿ. ಇಲ್ಲ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಬೋದು.
ನಾನು ಚಿಲ್ಲಿ ಫ್ಲೇಕ್ಸ್ ಹಾಕ್ತಾಯಿದ್ದೀನಿ. ಈ ಮಾರ್ಕೆಟಲ್ಲಿ ಹಪ್ಳದ ಖಾರ ಪುಡೆ ಖಾರ ಅಂತ ಸಿಗುತ್ತೆ, ಹಪ್ಳದ ಖಾರ ಅಂತ, ಅದನ್ನು ಕೂಡ ಹಾಕ್ಬೋದು. ನೆಕ್ಸ್ಟು ಉಪ್ಪು ಹಾಕ್ತಾ ಇದ್ದೀನಿ. ಉಪ್ಪನ್ನು ನೋಡ್ಕೊಂಡು ಹಾಕೋಬೇಕು. ಇಲ್ಲ ಒಂದು ಸ್ವಲ್ಪ ಖಾರ ಪುಡಿ ಹಾಕ್ತಾ ಇದ್ದೀನಿ, ಹಾಕ್ಬೋದು ಒಂದು ಸ್ಪೂನು. ಹಪ್ಪಳದ ಖಾರ ಅಂತ ಸಿಗುತ್ತೆ, ಅದನ್ನು ತಗೊಂಡು ಬಂದು ಮಾಡ್ಬೋದು. 1 ಸ್ಪೂನ್ ಜೀರಿಗೆ ಹಾಕ್ತಾ ಇದ್ದೀನಿ. ಇಷ್ಟು ಸಾಕು.
ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡೋಣ.
5 ಅಥವಾ 6 ವಿಷಲ್ ಹಾಕ್ಸ್ರಿ. ನಾನು 5 ಕಪ್ ಅಂತ ಹೇಳಿದ್ದೆ ಅಲ್ಲ, 4 ಕಪ್ ಹಾಕ್ಕೊಳ್ಳಿ ನೀರನ್ನು. ಅಲ್ಲಿ ಟೊಮೊಟೊ ಪ್ಯೂರ್ ಇರ್ತದಲ್ಲ, ಅದು ಟೊಮೊಟೊ ಹಣ್ಣಿನ ರಸ, ಅದು ಕೂಡ 1 ಕಪ್ ಮೇಲಾಗುತ್ತೆ. ಅದಕ್ಕೆ 4 ಕಪ್ಪು ನೀರು ಹಾಕ್ಕೊಳ್ರಿ. ಟೊಮೊಟೊ ಹಣ್ಣು ಹಾಕಿದರೆ, ಇಲ್ಲ ಬರೀ ಅನ್ನದ್ದೇ ಮಾಡಬೇಕಾದ್ರೆ 5 ಕಪ್ ನೀರು ಹಾಕ್ಕೋಬೋದು. ಇದನ್ನು ಈ ಹಪ್ಪಳವನ್ನು ಅನ್ನದಲ್ಲೇ ಹಪ್ಪಳ ಮಾಡ್ಬೋದು. ಟೊಮೊಟೊನು ಹಾಕಿದರೆ ಚೆನ್ನಾಗಿರುತ್ತೆ. ಟೊಮೊಟೊ ಹಾಕಿದರೆ 4 ಕಪ್ ಹಾಕ್ಕೊಳ್ಳಿ. ಈ ಹಪ್ಪಳ ಮಾಡೋದು ತುಂಬ ಈಸಿ, ಸಮಯನೂ ಹೆಚ್ಚಿಗೆ ಬೇಕಾಗಲ್ಲ, ಮತ್ತು ಜನ ಕೂಡ ಹೆಚ್ಚಿಗೆ ಬೇಕಾಗಲ್ಲ. ಒಬ್ಬರೇ ಮಾಡ್ಕೋಬೋದು, ಆರಾಮಾಗಿ ಮಾಡ್ಕೋಬೋದು. ಅನ್ನ ಏನಾದರೂ ಇನ್ನೂ ಗಟ್ಟಿ ಇದ್ದರೆ ಮತ್ತೆ 3 ವಿಷಲ್ ಹಾಕ್ಸ್ಕೊಳ್ಳಿ. ಮತ್ತು ಫುಲ್ ಸಂಪೂರ್ಣವಾಗಿ ಮೆತ್ತಗಾಗುತ್ತೆ ಅನ್ನ.
ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು.
ನಂದು ಅನ್ನ ಇನ್ನೂ ಗಟ್ಟಿ ಇದೆ ನೋಡಿ, ಅದಕ್ಕೆ ನಾನು ಇನ್ನೂ 3 ವಿಷಲ್ ಹಾಕ್ಸ್ಕೊಳ್ತಿದ್ದೀನಿ. ಈಗ ಕರೆಕ್ಟಾಗಿ ಅನ್ನ ಬೆಂದಿದೆ. ಅದನ್ನು
ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕು. ಇದು ಮಾಡೋದು ತುಂಬ ಈಸಿ, ಟೈಮ್ ತಗೊಳ್ಳಲ್ಲ ಜಾಸ್ತಿ, ಒಂದು ಹಾಫ್ ಆನ್ ಅವರಲ್ಲಿ ಮಾಡ್ಬೋದು. ಸ್ವಲ್ಪ ಇದು ತಣ್ಣಗಾದ್ಮೇಲೆ ಗಟ್ಟಿ ಆಗುತ್ತೆ. ಇದು ಬೇಗ ಆಗುತ್ತೆ, ತುಂಬ ಈಸಿ, ಚೆನ್ನಾಗಿರುತ್ತೆ. ಇದು ಮಸಾಲೆ ಹಾಕಿ ಕೂಡ ಮಾಡ್ಬೋದು. ಎಲ್ಲ ಹುಡಿ, ಉಪ್ಪು, ಖಾರ, ಕರಿಬೇವು, ಕೊತ್ತಂಬರಿ, ಬೆಳ್ಳುಳ್ಳಿ ಎಲ್ಲವನ್ನು ಹಾಕಿ ಕೂಡ ಮಾಡ್ಬೋದು ಹಪ್ಪಳ. ಬಿಸಿಲು ಯಾವ್ಯಾವಾಗ ಇರುತ್ತೋ ಅವಾಗ ಮಾಡ್ಕೋಬೋದು. ಒಂದು ಕಪ್ಪಿನ ಮಾಡ್ಕೊಂಡ್ರೆ ಎಷ್ಟೊಂದು ಹಪ್ಪಳ ಆಗುತ್ತೆ. ಸ್ವಲ್ಪ ಹಾಕ್ಕೊಳ್ಳಿ.
ಸ್ವಲ್ಪ ಏನಾದರೂ ತೆಳ್ಳಗಾದರೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಬೆರೆಸ್ಕೊಳ್ಳಿ, ಸೇರಿಸ್ಕೊಳ್ಳಿ, ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ. ಸ್ವಲ್ಪ ಏನಾದರೂ ತೆಳ್ಳಗಾದರೆ.
ಎಷ್ಟು ಗಟ್ಟಿಯಾಗಿದೆ ನೋಡಿ. 1 ಕಪ್ ಅಕ್ಕಿಗೆ ಟೊಮೆಟೊ ಹಣ್ಣಿಂದು ಅದು ರಸ ಸೇರಿ 5 ಕಪ್ ಹಾಕ್ಕೊಳ್ಳಿ, ಹಂಗಾದ್ರೆ ಕರೆಕ್ಟ್ ಆಗುತ್ತೆ. ಸ್ವಲ್ಪ ನನ್ನ ತೆಳ್ಳಗಾಯ್ತು, ಆದರೂ ಆರ್ಕೊಂಡ್ರೆ ಕರೆಕ್ಟ್ ಆಗುತ್ತೆ. ಆರ್ಕೋಬೇಕು, ಬಿಸಿ ಇದೆಯಲ್ಲ ಅದಕ್ಕೆ ಹಿಂಗಾಗಿದೆ. ಆರ್ಕೊಂಡ್ರೆ ಚೆನ್ನಾಗಾಗುತ್ತೆ, ತಣ್ಣಗಾದರೆ ಚೆನ್ನಾಗಾಗುತ್ತೆ. 5 ಕಪ್ ಅಕ್ಕಿಗೆ ಅಲ್ಲ, 1 ಕಪ್ ಅಕ್ಕಿಗೆ 4 ಕಪ್ ನೀರು ಹಾಕೊಂಡು ಟೊಮೆಟೊ ಹಣ್ಣಿಂದು 1 ಕಪ್ ಹಾಕೊಳ್ಳಿ, ಕರೆಕ್ಟ್ ಆಗುತ್ತೆ. ಬರೀ ಅನ್ನದ ಮಾಡೋದಾದರೆ 5 ಕಪ್ ನೀರು ಬೇಕು. ನಾನು ಟೊಮೊಟೊ ಹಾಕಿರೋದ್ರಿಂದ 4 ಕಪ್ ಹಾಕ್ಕೋಬೋದು, ನಡೆಯುತ್ತೆ. ಈ ಥರ ಎಲ್ಲ ಚೆನ್ನಾಗಿ ಹಾರ್ಕೋಬೇಕು, ತಣ್ಣಗಾದರೆ ಕರೆಕ್ಟಾಗಿ ಬರುತ್ತೆ. ಎಷ್ಟು ಸ್ಮ್ಯಾಶ್ ಆಗಿದೆ, ಅನ್ನ ಅಂತಲೇ ಗೊತ್ತಿಡೋಕ್ಕಾಗ್ತಾ ಇಲ್ಲ, ಮುದ್ದೆ ಥರ ಆಗಿದೆ. ಬನ್ನಿ ಈಗ ಹಪ್ಪಳ ಮಾಡೋಣ. ಸ್ವಲ್ಪ ಆಯಿಲ್ ಹಚ್ಕೋಬೇಕು. ಆಯಿಲ್ ತಗೊಂಡಿದ್ದೀನಿ, ಈ ಸೈಡ್ ಹಚ್ಕೋಬೇಕು.
ಹಿಂಗೊಂದು ಜಾಸ್ತಿ ಇಟ್ಟಿದೆ, ಅದು ಏನಾಗುತ್ತೆ ಕಮ್ಮಿ ಇಟ್ಟರೆ ಕೊಡ್ತಾರೆ.
ತಗೊತಾನೆ ನೋಡಿ, ಒಂದು ಸ್ಪೂನ್ ತಗೊಂಡ್ರೆ ಸಾಕು, ಸ್ವಲ್ಪ ಸಾಕು. ಎಣ್ಣೆ ಹಚ್ಕೊಂಡ್ಬಿಟ್ಟು ಹೀಗೆ ಒಂದು ಶೀಟ್ ತಗೊಳ್ರಿ, ಪ್ಲಾಸ್ಟಿಕ್ ಶೀಟ್ ತೊಗೊಂಡ್ಬಿಟ್ಟು ಅದ್ರ ಮೇಲೆ ಎಣ್ಣೆ ಹಚ್ಚಿ ಹಾಕಿಬಿಟ್ಟು ಹೀಗೆ ಕೈಯಲ್ಲಿ ಪ್ರೆಸ್ ಮಾಡಬೇಕು. ಗಟ್ಟಿ ಆದರೆ ಏನಾಗುತ್ತೆ, ಅಷ್ಟು ತೆಳ್ಳಗೆ ಬರಲ್ಲ, ಸ್ವಲ್ಪ ದಪ್ಪ ಬಂದುಬಿಡುತ್ತೆ. ಅದಕ್ಕೆ ಕರೆಕ್ಟಾಗಿ ಬಂದಿದೆ ನೋಡಿ. ಈಗ ಇನ್ನೂ ಸುಡುತ್ತೆ ಪೇಪರ್ ನೋಡಿ. ಈಗ ತೆಗೆದು ಈ ಕಡೆ ಹಾಕ್ಬಿಡೋಣ. ಸ್ವಲ್ಪ ಎಣ್ಣೆ ಎಲ್ಲ ಹಚ್ಚಿರ್ತೀವೋ ನೋಡಿ, ಎಷ್ಟು ಚೆನ್ನಾಗಿ ಬಿಟ್ಕೊಳ್ಳುತ್ತೆ.
ಇನ್ನೊಂದು ಹಾಕಿ ತೋರಿಸ್ತೀನಿ. ಸ್ವಲ್ಪ ಸ್ವಲ್ಪ ಸಾಕು, ಈ ಸ್ಪೂನಲ್ಲಿ ಎಷ್ಟಾದರೆ ಸಾಕು. ಇದಕ್ಕೆ ಒಂಚೂರು ಗಟ್ಟಿ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾವು ದೊಡ್ಡದಾಗಿ ಹಾಕೋಬೋದು. ಪ್ಲಾಸ್ಟಿಕ್ ಶೀಟು ದೊಡ್ಡದಿದ್ದರೆ ಟ್ರಾನ್ಸ್ಪರೆಂಟ್ ಈ ಥರ ಇದ್ದರೆ ತಗೋಬೋದು. ನೋಡಿ, ಈ ಥರ ತೆಗೆದ್ರೆ ಏನು ಹಿಡ್ಕೊಳ್ಳಲ್ಲ. ಇಲ್ಲೇ ಹಾಕಿ ತೋರಿಸ್ತಾ ಇದ್ದೀನಿ, ಕಾಣ್ತಾ ಇಲ್ಲ, ಕಾಣ್ತಾ ಇಲ್ಲ ಅಲ್ವಾ? ಓಕೆ, ನೋಡಿ ಒಂದು ಹಾಕಿ ತೋರಿಸ್ತೀನಿ. ವಾವ್, ಸೂಪರ್. ಮಾಡೋದು ತುಂಬ ಈಸಿ, ಟೈಮು ಕೂಡ ಉಳಿಯುತ್ತೆ. ನಾವು ಹೀಗೆ ನೆರಳಲ್ಲಿ ಮಾಡಿಕೊಂಡು ಆಮೇಲೆ ಬಿಸಿಲಿಗಿಡ್ಬೋದು. ಇಲ್ಲೇ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಸಖತ್ತಾಗಿ ಬರ್ತದೆ. ಮಾಡಬೇಕು ಸ್ವಲ್ಪನೇ ಮಾಡ್ಕೊಳ್ಳಿ, ತೆಳ್ಳಗೆ ಮಾಡ್ಕೋಬೋದು. ಇಷ್ಟು ಸಾಕು. ಕರೆಕ್ಟ್ ಸೆಂಟ್ರ್ ಪ್ಲೇಸಲ್ಲಿ ಇಟ್ಕೊಂಡು ನಾವು ಹೋಳಿಗೆ ಮಾಡ್ತೀವಲ್ಲ, ಆ ಥರ ಪೇಪರ್ ಸಿಗುತ್ತೆ. ನಾವು ಎಷ್ಟು ತೆಳ್ಳು ಮಾಡ್ಕೋಬೋದು ಅಷ್ಟು ತೆಳ್ಳು ಮಾಡ್ಕೋಬೋದು. ಎಷ್ಟು ಚೆನ್ನಾಗಿ ಹೋಗುತ್ತೆ ನೋಡಿ.
ತುಂಬ ತೆಳ್ಳು ಮಾಡ್ಕೊತಿದ್ದೆ, ಅವಾಗ ಸ್ವಲ್ಪ ಕಿತ್ತೋಗ್ಬಿಡ್ತಿತ್ತು.
ಓಕೆ, ಹಪ್ಪಳ ಆಗೋಯ್ತು ನೋಡಿ, tomato ಹಪ್ಪಳ.
ಒಂದು ಕಪ್ ಅಕ್ಕಿಗೆ 40 ಹಪ್ಪಳ ಆಗಿದೆ. ನಮ್ಮದು ರೋಡ್ ಸೈಡ್ ಮನೆ ಆಗಿರೋದರಿಂದ ತುಂಬ ವೆಹಿಕಲ್ಸ್ ಹೋಗ್ತಾ ಇರ್ತವೆ, ಶಬ್ದ ತುಂಬ ಬರುತ್ತೆ, ಕ್ಷಮಿಸಿ. ಅನ್ನದಿಂದ ಮಾಡಿದ tomato ಹಪ್ಪಳ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ. ಚೆನ್ನಾಗಿ ಬಿಸಿಲಲ್ಲಿ ಒಣ್ಕೊಂಡಿದೆ. ನಾವು ಬಿಸಿಲು ಇದ್ದಾಗ ಹಾಗಾಗೂ ಮಾಡ್ಕೋಬೋದು. 1 ಕಪ್ ಅಕ್ಕಿಗೆ ಒಂದು 5 tomato ಹಣ್ಣಿಗೆ 40 ಹಪ್ಪಳ ಆಗಿದ್ದಾವೆ. ಹೀಗೆ ನಾವು ಯಾವ ಬೇಕಾವಾಗ ಮಾಡ್ಕೊಂಡು ಇವನ್ನ ತಿನ್ಬೋದು. ನಾನು ಬನ್ನಿ ಈಗ ನಿಮಗೆ ಕರೆದು ಈಗ ತೋರಿಸ್ತಾ ಇದ್ದೀನಿ ಹೇಗೆ ಅಂತ. ಇದು ಎಷ್ಟು ದೊಡ್ಡದಾಗಿ ಹರಳ್ಕೊಳ್ಳುತ್ತೆ.
ಅನ್ನದಿಂದ ಮಾಡಿದ tomato ಹಪ್ಪಳ. ಈಗ ಆಯಿಲ್ ಹಾಕ್ತಾಯಿದ್ದೀನಿ ನೋಡಿ, ಈಗ ಕರ್ಕೊಳ್ಳೋಣ. ಆಯಿಲ್ ಬಿಸಿಯಾಗಲಿ. ಎಣ್ಣೆ ಬಿಸಿಯಾಗಿದೆ, ಈಗ ಹಪ್ಪಳ ಹಾಕೋಣ. ನೋಡಿ ಎಷ್ಟು ದೊಡ್ಡದಾಗಿ ಅರಳ್ತಾ ಇದೆ ಅಲ್ವಾ, ಸಖತ್ತ ಬಂದಿದ್ದಾವೆ ಹಪ್ಪಳ. ನೋಡಿ, ಅನ್ನದಿಂದ ಮಾಡಿದ ಹಪ್ಪಳ, ಅನ್ನದಿಂದ ಮಾಡಿದ tomato ಹಪ್ಪಳ. ಇದು ತುಂಬ ತೆಳುಗಿರುವುದರಿಂದ ಎಣ್ಣೆ ಜಾಸ್ತಿ ಬಿಸಿ ಆಗಬಾರ್ದು, ಸ್ವಲ್ಪ ಬಿಸಿ ಆದಾಗಲೇ ಕರಿಬೇಕು, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ನೋಡಿ, ನಾನೊಂದು ತುಂಬ ಎಣ್ಣೆ ಹಾಕಿ ತುಂಬ ಬಿಸಿ ಮಾಡಿ ಒಂದಷ್ಟು ಕರ್ಗ್ಲಾಗೋಗ್ಬಿಡ್ತಾ.
ನೀವು ಸ್ವಲ್ಪನೇ ಬಿಸಿ ಮಾಡಿಕೊಂಡು ಆಮೇಲೆ ಸ್ವಲ್ಪ ತಣ್ಣು ಮಾಡಿಕೊಂಡು ಆಮೇಲೆ ಕರೀರಿ, ತುಂಬ ಚೆನ್ನಾಗಿದೆ. ಬಿಸಿ ಬಿಸಿ ಎಷ್ಟು ಕಲರ್ಫುಲ್ಲಾಗಿದೆ, ಚೆನ್ನಾಗಿದೆ. ನೀವು ಹಾಗಾಗಿ ಇದನ್ನು ಮಾಡಿಕೊಂಡು ತಿನ್ಬೋದು ಬಿಸಿಲಿದ್ದಾಗ. ಒಂದು ಕಪ್ ಅಕ್ಕಿಗೆ ಏನೋ 40 ಹಪ್ಪಳ ಆಗುತ್ತೆ ಅಲ್ವಾ, ಯಾವಾಗಾದರೂ ಮಾಡ್ಕೊಂಡು ತಿನ್ಬೋದು ನಾವು. ನಾನೀಗ ಇದನ್ನು ಟೇಸ್ಟ್ ಮಾಡಿ ನೋಡ್ತೀನಿ. ಟೊಮೆಟೊ ಹಣ್ಣು ಹಾಕಿರೋದರಿಂದ ತುಂಬ ಒಂಥರ ಸ್ವೀಟ್ ಸ್ವೀಟಾಗಿ ಉಪ್ಪು ಖಾರ ಹುಳಿ ಆಗಿದೆ. ಇದರಲ್ಲಿ ಮಸಾಲ ಹಪ್ಪಳ ಕೂಡ ಮಾಡ್ಬೋದು. ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು ಎಲ್ಲ ಹಾಕಿ ಮಾಡ್ಬೋದು. ನೀವು ಕಮೆಂಟ್ಸ್ ಮಾಡಿ, ಬೇಕಾದರೆ ಅದನ್ನು ಮಾಡಿ ತೋರಿಸ್ತೀನಿ. ಈಗ ಇದನ್ನು ನಾವು ಟೇಸ್ಟ್ ಮಾಡಿ ನೋಡೋಣ. ನೋಡಿ ಈಗ ಎಷ್ಟು ಚೆನ್ನಾಗಿ ಗರಿ ಗರಿಯಾಗಿ ಬಂದಿದೆ. ನಾನು ನಿಮ್ಮ ಎದುರಿಗೇನೆ ಹಿಂಗೆ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಪುಡಿ ಪುಡಿ ಆಗೋಗ್ಬಿಡ್ತು, ಎಷ್ಟು ಚೆನ್ನಾಗಿ ಗರಿ ಗರಿ ಗರಿಯಾಗಿ ಬಂದಿದೆ. ನಾನು ಒಂದು ತಿಂದು ನೋಡ್ತೀನಿ, ನಿಮ್ಮ ಎದುರಿಗೆ ತಿಂದು ಟೇಸ್ಟ್ ಮಾಡಿ ನೋಡ್ತೀನಿ. ನೋಡಿ, ವಾವ್, ಸೂಪರ್ ಬಂದಿದೆ, ಸೂಪರ್ ಸೂಪರ್ ಬಂದಿದೆ. ಮಾಡಿ ನೋಡಿ, ನೋಡಿ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಬಂದಿದೆ. ಈ ವಿಡಿಯೋವನ್ನು ಕೊನೆ ತನಕ ನೋಡಿದ್ದಕ್ಕಾಗಿ ನಿಮಗೆಲ್ಲರಿಗೂ ಧನ್ಯವಾದಗಳು. Thank you.